Hello, very good morning. Yes, ಇವತ್ತು ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನಾನೊಂದು ಪ್ಲೇಸ್ಗೆ ಹೊರಟಿದ್ದೀನಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೊರಟಿದ್ದೀನಿ ಅಂತಂದರೆ ಸ್ವಲ್ಪ ದೂರದ ಪ್ರಯಾಣನೇ ಆಗಿರುತ್ತೆ ಅಲ್ವಾ? ಹೌದು, ಅದು ಯಾವ ಪ್ಲೇಸ್ ಅಂತ ಮುಂದೆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಲೇಟ್ ಮಾಡೋದು ಬೇಡ, ಬೇಗ ಬೇಗ ರೆಡಿಯಾಗಿ ಪ್ಲೇಸ್ಗೆ ರೀಚ್ ಆದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
Hello, welcome back to my YouTube channel. Yes, finally ಪ್ಲೇಸ್ಗೆ ರೀಚ್ ಆಗಿದ್ದೀನಿ. ಇವತ್ತು ನಾನು ಬಂದಿರೋ ಅಂಥದ್ದು ಒಂದು ಬೆಟ್ಟಕ್ಕೆ. ಸೊ ಈ ಬೆಟ್ಟನ ಸಂಜೀವಿನಿ ಬೆಟ್ಟ ಅಂತಲೂ ಕೂಡ ಕರೀತಾರೆ. ಹಾಗೇನೆ ಇಲ್ಲಿ ಎಷ್ಟೋ ಋಷಿ ಮುನಿಗಳು ತಪಸ್ಸು ಮಾಡಿರುವಂಥ ಜಾಗ. ಸೊ ಎಸ್, ಬನ್ನಿ ಬೆಟ್ಟನ ತೋರಿಸ್ತೀನಿ.
ಇವತ್ತು ನಾನು ಬಂದಿರೋದು ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ. ಸೊ ನೀವಿಲ್ಲಿ ನೋಡ್ತಾ ಇರೋಂಥ ಗಣಪತಿ ದೇವಸ್ಥಾನ ಎಲ್ಲ ಇತ್ತೀಚೆಗೆ ಮಾಡಿಸಿರೋದು. ನಾನು ಇಲ್ಲಿಗೆ ಮುಂಚೆ ತ್ರೀ ಫೋರ್ ಟೈಮ್ಸ್ ಬಂದಿದ್ದೀನಿ. ಈ ಊರು ನನಗೆ ತುಂಬಾ ಸ್ಪೆಷಲ್, ಯಾಕಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಬನ್ನಿ, ಬೆಟ್ಟ ಹೇಗಿದೆ, ಇದರ ವಿಶೇಷತೆ ಏನು ಎಲ್ಲ ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ಬಲಗಾಲಿಟ್ಟು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡೋಣ. ಈ ಬೆಟ್ಟ ಇರೋದು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನಲ್ಲಿ ಬರುವಂಥ ಸಿದ್ದರಬೆಟ್ಟ ಅನ್ನೋ ಊರಿನಲ್ಲಿ. ಸೊ ಯಾರಿಗೆಲ್ಲ ಬೆಂಗಳೂರು ಬ್ಯುಸಿ ಲೈಫ್ ಬೋರಿಂಗ್ ಅಂತ ಅನ್ಸಿರುತ್ತೆ, ಯಾರೆಲ್ಲ ಒನ್ ಡೇ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡ್ತಿರ್ತೀರಾ, ಈ ಬೆಟ್ಟ ಬೆಸ್ಟ್ ಪ್ಲೇಸ್ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ. ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ನಿಯರ್ ಬೈ ಟ್ರೆಕ್ಕಿಂಗ್ ಪ್ಲೇಸಸ್ ಕೂಡ ಇದೆ. ಸೊ ನೀವು ಇಲ್ಲಿ ಬಂದರೆ ಆ ಪ್ಲೇಸಸ್ನು ಕೂಡ ಕವರ್ ಮಾಡಿಕೊಂಡು ಒನ್ ಡೇನಲ್ಲಿ ರಿಟರ್ನ್ ಆಗ್ಬೋದು. ಈ ಬೆಟ್ಟಕ್ಕೆ ನಾನು ಈ ಹಿಂದೆ ಕೂಡ ತುಂಬ ಸಲ ಬಂದಿದ್ದೀನಿ. ಸೊ ಎಷ್ಟು ಸಲ ಬಂದರೂ ಕೂಡ ಬೇಜಾರಂತ ಅನ್ಸಲ್ಲ. ಇಲ್ಲಿರೋ ನೇಚರ್ಗೆ, ಇಲ್ಲಿ ಸಿಗೋ ಪಾಸಿಟಿವ್ ವೈಬ್ಸ್ಗೆ ಸೀರಿಯಸ್ಲಿ ಕಳೆದೋಗ್ತೀರಾ. ಈ ಬೆಟ್ಟದ ವಿಶೇಷತೆ ಏನು ಅಂದರೆ ಇಲ್ಲಿ ಸುಮಾರು ಗಿಡಮೂಲಿಕೆಗಳು ದೊರೆಯುತ್ತೆ. ಹಾಗಾಗಿ ಈ ಬೆಟ್ಟನ ಸಂಜೀವಿನಿ ಬೆಟ್ಟ ಅಂತಲೂ ಕೂಡ ಕರೀತಾರೆ. ಸೊ ಬನ್ನಿ, ಬೆಟ್ಟ ಹೇಗಿದೆ ಅಂತ ನೋಡೋಣ.
ಗುರು, ಬೆಟ್ಟ ಹತ್ತುತ್ತಾ ಸುಸ್ತಾಗಿ ಅಲ್ಲಲ್ಲಿ ನಿಂತ್ಕೊತಾವ್ರೆ ನಮ್ಮ ಥರ. ಸ್ವಲ್ಪ ದೂರ ಹತ್ತಬೇಕು, ಸುಸ್ತಾದಾಗ ನಿಂತ್ಕೊಂಡು ಸುಧಾರಿಸ್ಕೊಂಡು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಬೇಕು. ಯಾರಿಗಾದರೂ ಮೆಟ್ಲಲ್ಲಿ ಹತ್ತೋದಕ್ಕೆ ಕಷ್ಟ ಅನ್ಸಿದ್ರೆ ಈ ರೀತಿ ದಾರಿ ಇದೆ, ಸೊ ಅಲ್ಲಿ ಕೂಡ ಹತ್ಕೊಂಡು ಹೋಗ್ಬಹುದು. ಇನ್ನೂ ಕಾಲು ಭಾಗನೂ ಹತ್ತಿಲ್ಲ, ಆವಾಗಲೇ ಸುಸ್ತಾಗ್ತಾ ಇದೆ. ಏನೂ ಮಾಡೋಕ್ಕಾಗಲ್ಲ, ಬೆಂಗಳೂರಲ್ಲಿ ಆರಾಮಾಗಿ ತಿನ್ಕೊಂಡಿದ್ದು ಯಾವತ್ತೋ ಒಂದಿನ ಬಂದರೆ ಹಿಂಗೆ ಆಗೋದು. ಸೊ ಜೈ ಬಜರಂಗ ಬಲಿ ಅಂದ್ಕೊಂಡು ಬನ್ನಿ ಸ್ಟಾರ್ಟ್ ಮಾಡೋಣ ಮತ್ತೆ ಹತ್ತೋದಕ್ಕೆ. ಬೆಟ್ಟ ಹತ್ತುತ್ತಾ ನಿಮಗೇನಾದರೂ ಸುಸ್ತಾಗಿದ್ದರೆ ನಿಮಗೆ ಇಲ್ಲಿ ಕುಡಿಯೋದಕ್ಕೆ ನೀರು, ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಸೊ ತಗೊಂಡು ಆರಾಮಾಗಿ ತಿನ್ಕೊಂಡು ಬೆಟ್ಟ ಹತ್ಬೋದು. ಆದರೆ ನಾನು ಇವತ್ತು ಏನೂ ತಗೊಳ್ತಾ ಇಲ್ಲ, ಯಾಕಂದರೆ ಉಪವಾಸ ಇದ್ದು ಬೆಟ್ಟ ಹತ್ತಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಆಹಾ, ನಿಜವಾಗ್ಲೂ ಬೆಟ್ಟದ ವೈಬ್ಸ್, ಆ ನೇಚರ್ ನೋಡೋದಕ್ಕೆ ಸಿಗೋದು ಈ ಜಾಗದಲ್ಲೇ. ಬನ್ನಿ ಇಲ್ಲಿ ನೋಡಿ, ಆಗ್ತಾನೆ ಬರ್ತಾ ಇರುವಂಥ ಸೂರ್ಯನ ಕಿರಣಗಳು ಅಷ್ಟು ದೊಡ್ಡ ದೊಡ್ಡ ಮರಗಳ ಮೇಲೆ ಬೀಳ್ತಾ ಇದೆ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಈ ಸ್ವರ್ಗಕ್ಕೆ ಮೂರೇ ಮೆಟ್ಟಿಲು ಅಂತಾರಲ್ವಾ, ಇಲ್ಲಿರೋ ಸ್ವರ್ಗಕ್ಕೆ ನೂರಾರು ಮೆಟ್ಟಿಲು ಅನ್ನೋ ಥರ ನನಗೆ ಫೀಲ್ ಆಗ್ತಾ ಇದೆ. ಇಲ್ಲಿರೋ ಮರಗಳೆಲ್ಲ ತುಂಬ ಹಳೆ ಮರಗಳು ಅನಿಸುತ್ತೆ ನೋಡಿದ್ರೆ. ಇಲ್ಲಿ ತುಂಬ ರುದ್ರಾಕ್ಷಿ ಮರಗಳು ಸಹ ಇದೆ. ನಾನು ಲಾಸ್ಟ್ ಟೈಮ್ ಬಂದಾಗ ಒಂದು ಮರನ ನೋಡಿದ್ದೆ. ಸೊ ಈ ಸಲ ಸಿಕ್ಕಿದ್ರೆ ನಾನು ತೋರಿಸ್ತೀನಿ. ಹಾಗೆಯೇ ಇಲ್ಲಿ ಮಾಡಿಸಿರೋವಂಥ ಮೆಟ್ಲುಗಳೆಲ್ಲ ಇತ್ತೀಚೆಗೆ ಮಾಡಿಸಿರೋವಂಥ ಮೆಟ್ಲುಗಳು. ಸೊ ನಾನು ಲಾಸ್ಟ್ ಟೈಮ್ ಬಂದಾಗ ಈ ಮೆಟ್ಲುಗಳೆಲ್ಲ ಇಲ್ಲಿ ಇರಲಿಲ್ಲ. ಇಲ್ಲಿ ಇನ್ನೊಂದು ಬೆನಿಫಿಟ್ ಏನಂದರೆ ಇಲ್ಲಿ ಮೇಲ್ಗಡೆ ತನಕನೂ ಮೆಟ್ಲುಗಳಿರುತ್ತೆ. ಸೊ ಹತ್ತೋದಕ್ಕೆ ಕಷ್ಟ ಅಂತ ಅನ್ಸಲ್ಲ. ಬೆಳಗ್ಗೆ ಚಳಿಯಲ್ಲಿ ಹತ್ತುತ್ತಾ ಇರೋ ನಮಗೆ ಸೂರ್ಯನ ಬೆಳಕು ಬೀಳ್ತಾ ಇರೋದು ಒಂದು ಎಕ್ಸ್ಟ್ರಾ ಎನರ್ಜಿ ಥರ ಫೀಲ್ ಆಗ್ತಾ ಇದೆ. ಸೊ ಬನ್ನಿ ಇದೇ ಜೋಶಲ್ಲಿ ಬೇಗ ಬೇಗ ಹತ್ಬಿಡೋಣ. ಇವತ್ತು ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಜನ ಸಿಕ್ಕಾಬಟ್ಟೆ ಬರ್ತಾರೆ. ಸೊ ಲೇಟ್ ಆದರೆ ಜನ ಜಾಸ್ತಿ ಆಗ್ತಾರೆ. ಬನ್ನಿ ಬೇಗ ಬೇಗ ಹತ್ತೋಣ.
ಅಲ್ಲ, ಕೆಳಗಡೆ ಹತ್ಬೇಕಾದ್ರೆ ಇಷ್ಟು ಜನನೇ ಕಾಣಿಸ್ಲಿಲ್ಲ. ನಾನು ಅನ್ಕೊಂಡಿದ್ದೆ ನಾವೇ ಬೇಗ ಹತ್ತುತ್ತಾ ಇದ್ದೀವಿ ಅಂತ. ಬಟ್ ಇಲ್ಲಿ ನೋಡಿದ್ರೆ ಇಷ್ಟು ಜನ ಆಲ್ರೆಡಿ ಕೆಳಗಡೆ ಇಳ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಇವರೆಲ್ಲ ಬೆಳಗಿನ ಜಾವ ಎಷ್ಟು ಗಂಟೆಗೆ ಹತ್ತಿರಬೇಡ. ಇನ್ನೂ ಬೆಳಗಿನ ಜಾವ ಎಂಟು ಗಂಟೆ, ಆಲ್ರೆಡಿ ಇಷ್ಟು ಜನ ಇದ್ದಾರೆ ಅಂದರೆ ಇನ್ನೂ ಸ್ವಲ್ಪ ಲೇಟ್ ಆದರೆ ಇನ್ನೆಷ್ಟು ಜನ ಬರಬಹುದು. ಇವತ್ತು ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಜನ ಜಾಸ್ತಿ ಇರ್ತಾರೆ ಅಂತ ಗೊತ್ತಿತ್ತು, ಬಟ್ ಈ ಮಟ್ಟಿಗೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಹತ್ರ ಇರೋ ಊರವರೆಲ್ಲ ಬೆಳಗಿನ ಜಾವ ಬೇಗನೆ ಬಂದಿದ್ದಾರೆ, ಅದಕ್ಕೋಸ್ಕರ ಇಷ್ಟು ಬೇಗನೆ ಇಷ್ಟು ಜನ ಇದ್ದಾರೆ. ಆದರೆ ಇವತ್ತೆಲ್ಲ ದಿನ ಹೀಗೇನೆ ಇರುತ್ತೆ, ಇವತ್ತೆಲ್ಲ ತುಂಬ ಜನ ಬರ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಬರ್ತಾರೆ. ಸೋಮವಾರದ ದಿನ ಅಥವಾ ಕಡೆ ಕಾರ್ತಿಕ ಸೋಮವಾರ ಈ ರೀತಿ ಏನಾದರೂ ಹಬ್ಬ ಇದ್ದರೆ ಮಾತ್ರನೇ ಇಷ್ಟು ಜನ ಇರ್ತಾರೆ. ನಾರ್ಮಲ್ ಡೇಸಲ್ಲೆಲ್ಲ ಇಷ್ಟು ಜನ ಇರಲ್ಲ. ಸೊ ಆರಾಮಾಗಿ ಬರ್ಬಹುದು. ನಾವು ಇಲ್ಲೇ ನಿಂತಿದ್ರೆ ಇಲ್ಲೇ ನಿಂತಿರ್ಬೇಕಾಗತ್ತೆ. ಸ್ವಲ್ಪ ಜಾಗ ಕೇಳ್ಕೊಂಡು ಮುಂದೆ ಹೋಗೋಣ ಬನ್ನಿ.
Thank you. Tech Kannadathi ಅಂತ.
ಕನ್ನಡತಿ.
Hi hi hi. ಹಾ ಹೌದು. ಎಲ್ಲಿ? Hi hi.
ಇದೇ ಫಸ್ಟ್ ಟೈಮ್ ನಾನು ಈ ರೀತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತಿರೋದು. ಬೆಳಗ್ಗೆ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಭಯ ಇತ್ತು, ಬಟ್ ಈ ರೆಸ್ಪಾನ್ಸ್ನ ನೋಡಿದ್ಮೇಲೆ ನಂಗೆ ತುಂಬಾ ಖುಷಿ ಆಯಿತು. ಸೊ ಯಾರೆಲ್ಲ ಈ ವಿಡಿಯೋದಲ್ಲಿ ವಿಶ್ ಮಾಡಿದ್ದೀರಾ, thank you so much. ಇಷ್ಟು ಸಪೋರ್ಟ್ ಸಾಕಲ್ವಾ, ಈ ಥರದ ಹತ್ತು ಬೆಟ್ಟ ಹತ್ತೋಷ್ಟು ಎನರ್ಜಿ ಸಿಗುತ್ತೆ. ಇದ್ರ ಜೊತೆಗೆ ಅಲ್ಲಿ ನೋಡ್ರಿ, ನಮ್ಮ ಕನ್ನಡದ ಬಾವುಟ ಹಾರ್ತಾ ಇದೆ. ಅಷ್ಟು ಎತ್ತರದಲ್ಲಿ ನಮ್ಮ ಬಾವುಟ ಹಾರೋದನ್ನ ಇಲ್ಲಿ ನಿಂತು ನೋಡೋದೇ ಒಂದು ಖುಷಿ. ಸೊ ನನಗಂತೂ ಸಖತ್ welcome ಅಂತ ಅನ್ನಿಸ್ತಿದ್ದು. ಇದೇ ಜೋಶಲ್ಲಿ ಒಂದು ಜೈಕಾರ ಹಾಕ್ಬಿಡೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಕರ್ನಾಟಕ ಮಾತೆ. ಎಸ್, ನಾವಿವಾಗ ಬೆಟ್ಟದ ಮೇಲ್ಗಡೆ ಇದ್ದೀವಿ. ಸೊ ಇಲ್ಲಿ ದೇವಸ್ಥಾನ ಅಂತ ಏನೂ ಇಲ್ಲ, ಪೂರ್ತಿ ಈ ರೀತಿ ದೊಡ್ಡ ದೊಡ್ಡ ಬಂಡೆಗಳಿಂದ ಗುಹೆ ಥರ ಕ್ರಿಯೇಟ್ ಆಗಿದೆ. ಸೊ ಅಲ್ಲಿನೇ ದೇವ್ರನ್ನ ಪೂಜೆ ಮಾಡ್ತಿದ್ದಾರೆ. ಒಳಗಡೆ ಹೋಗಿ ನೋಡೋಣ ಬನ್ನಿ ಹೇಗಿದೆ ಅಂತ. ಸೀರಿಯಸ್ಲಿ ಸಖತ್ತಾಗಿದೆ ಒಳಗಡೆ. ನೀವು ವಿಶೇಷ ಪೂಜೆ ಏನಾದರೂ ಮಾಡಿಸ್ತೀರಾ ಅಂದರೆ ಇಲ್ಲಿ ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕಾಗತ್ತೆ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಬಂಡೆಗಳಿದೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಇಷ್ಟು ಎತ್ತರದಲ್ಲಿರೋ ಬೆಟ್ಟದ ಮೇಲೆ ಒಂದು ಕಲ್ಯಾಣಿ ಇದೆ. ಅದರಲ್ಲಿ ವರ್ಷದ ಎಲ್ಲ ದಿನಗಳಲ್ಲಿ ನೀರಿರುತ್ತೆ ಅಂದರೆ ನಂಬ್ತೀರಾ? ನಂಬಲೇಬೇಕು. ಸೊ ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಒಳಗಡೆ ಬಂದಿದ ತಕ್ಷಣ ಸಿಕ್ಕಾಪಟ್ಟೆ ಕೋಲ್ಡ್ ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ಯಾವಾಗಲೂ ನೀರು ಹರಿತಾನೇ ಇರುತ್ತೆ. ನೀವು ಕೆಳಗಡೆ ಗಮನಿಸ್ಬೋದು, ಇಲ್ಲೆಲ್ಲ ಯಾವಾಗಲೂ ನೀರು ಹರಿತಿರುತ್ತೆ. ಹಾಗಾಗಿ ಸಿಕ್ಕಾಪಟ್ಟೆ ಕೋಲ್ಡ್ ಅಂತ ಅನಿಸುತ್ತೆ ಒಳಗಡೆ ಹೋಗಿದ ತಕ್ಷಣ. ಇಲ್ಲಿ ನೋಡ್ರಿ ಒಳಗಡೆ ಹೆಂಗೆ ಕ್ರಿಯೇಟ್ ಆಗಿದೆ ಅಂತ.
ಓಹೋ, ಆಲ್ರೆಡಿ ಲೈನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ಈ ರೀತಿ ದೊಡ್ಡ ದೊಡ್ಡ ಬಂಡೆಗಳಿಂದ ಅಲ್ಲಲ್ಲಿ ಗುಹೆಗಳ ಥರ ಕ್ರಿಯೇಟ್ ಆಗಿದೆ. ಸೊ ಅಲ್ಲೆಲ್ಲ ಮುಂಚೆ ಋಷಿಮುನಿಗಳು ತಪಸ್ಸನ್ನು ಮಾಡ್ತಿದ್ರಂತೆ. ಈಗಲೂ ಕೂಡ ಸುಮಾರು ಜನ ಸಾಧುಗಳು ಇಲ್ಲಿಗೆ ಬರ್ತಾ ಇರ್ತಾರೆ. ನೀವು ಒಬ್ರನ್ನ ನೋಡಿರ್ಬೋದಲ್ವಾ, ತುಂಬ ಫೇಮಸ್ ಆಗಿದ್ರು ಸಾಧು, ಅವರು ಕೂಡ ಇಲ್ಲಿಗೆ ಬಂದಿದ್ರು. ನೀವು ಅವ್ರ ವಿಡಿಯೋಸ್ ಎಲ್ಲ ನೋಡಿರ್ತೀರಾ. ಸೊ ಇಲ್ಲಿ ಈಗಲೂ ಕೂಡ ಸಾಧುಗಳು ಬರ್ತಾ ಇರ್ತಾರೆ ಇಲ್ಲಿಗೆ. ನೀವು ಒಳಗಡೆ ಬಂದಿದ ತಕ್ಷಣ ಈ ರೀತಿ ನೀರು ಹಾಕ್ತಾರೆ. ನೀರು ಹಾಕಿಸ್ಕೊಂಡು ನೆಕ್ಸ್ಟ್ ಪೂಜೆಗೆ ಹೋಗ್ಬೇಕು. ನೀವಿಲ್ಲಿ ಗಮನಿಸ್ತಾ ಇದ್ದೀರಲ್ವಾ, ಎಷ್ಟು ದೊಡ್ಡ ದೊಡ್ಡ ಬಂಡೆಗಳಿಂದ ಯಾವ ರೀತಿ ಕ್ರಿಯೇಟ್ ಆಗಿದೆ ಅಂತ. ಇಲ್ಲಿ ಒಂದು ಗುಹೆ ಕೂಡ ಇದೆ. ಅಲ್ಲೆಲ್ಲ ಮುಂಚೆ ಋಷಿಮುನಿಗಳು ತಪಸ್ಸನ್ನ ಮಾಡಿದ್ರಂತೆ. ಈಗಲೂ ಕೂಡ ಓಪನ್ ಇದೆ, ಆದರೆ ಹೋಗೋದಕ್ಕೆ ಪರ್ಮಿಷನ್ ಕೊಡಲ್ಲ. ಅದರಲ್ಲೂ ಇಷ್ಟು ಜನ ಇರೋ ಟೈಮಲ್ಲಂತೂ ಹೋಗೋದಕ್ಕೆ ಪರ್ಮಿಷನ್ ಕೊಡಲ್ಲ. ಆದರೆ ನಾನು ಈ ವಿಡಿಯೋದಲ್ಲಿ ಆ ಗುಹೆನ ತೋರಿಸ್ತೀನಿ, ಆದರೆ ಒಳಗಡೆ ಹೋಗೋದಕ್ಕಾಗಲ್ಲ. ಆ್ಯಕ್ಚುಲಿ ಇಲ್ಲಿ ಇಷ್ಟು ಜನ ಇರೋದಕ್ಕೆ, ಈ ವಿಡಿಯೋ ಮಾಡ್ತಿರೋದಕ್ಕೇ ಅವ್ರು ಬಿಡ್ತಾ ಇಲ್ಲ. ಆದರೂ ನಾನು ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಒಂದೊಂದು ಬಂಡೆಗಳು ಸಹ ಹೇಗಿದೆ ಅಂತ. ಆದರೆ ಅದೆಷ್ಟು ನೀಟಾಗಿ ಮೇಲ್ಗಡೆ ಕೂತಿದೆ ಅಂತ ನೋಡಿ. ಇಲ್ಲಿ ಯಾವುದೇ ಗುಡಿ ಅಂತ ಕಟ್ಟಿಲ್ಲ ಅವರು. ಇಲ್ಲಿ ಇದೇನು ಸೆಟಲ್ ಆಗಿದೆ ಇದರಲ್ಲಿನೇ ದೇವಸ್ಥಾನ ಥರ ಮಾಡಿದ್ದಾರೆ. ಇಲ್ಲಿ ಎಲ್ಲ ಪೂಜೆ ಮಾಡಿದ್ದಾರೆ. ನೀವಲ್ಲಿ ಗಮನಿಸಿ, ಅಲ್ಲಿ ಕಲ್ಯಾಣಿ ಇದೆ. ಇದೇ ಕಲ್ಯಾಣಿಯಲ್ಲಿ ವರ್ಷದ ಎಲ್ಲ ದಿನಗಳಲ್ಲೂ ಸಹ ನೀರಿರುತ್ತೆ. ಇಲ್ಲಿ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದೇನೇ ಆ ಗುಹೆ ಇರೋವಂಥದ್ದು. ಇಲ್ಲಿಂದ ಒಳಗಡೆ ಹೋಗ್ಬೇಕು. ಎಸ್, ಇದೇನೇ ಆ ಗುಹೆ. ಇಲ್ಲಿ ಇವಾಗ ಒಳಗಡೆ ಹೋಗೋದಕ್ಕೆ ಪರ್ಮಿಷನ್ ಇಲ್ಲ. ಈ ಗುಹೆ ಸುಮಾರು ಉದ್ದ ಇದೆ. ಹಾಗೇನೆ ಅಲ್ಲಲ್ಲಿ ನೀರಿನ ಚಿಲುಮೆಗಳು ಸಹ ಇದೆ. ಈ ಗುಹೆಯಲ್ಲಿ ಸಿದ್ದರಾಮೇಶ್ವರ ಸ್ವಾಮಿ ಅನ್ನೊಬ್ರು ತಪಸ್ವಿಗಳು ತಪಸ್ಸನ್ನ ಮಾಡಿದ್ರಂತೆ. ಹಾಗಾಗಿನೇ ಇದರ ಹೆಸರು ಸಿದ್ದರಬೆಟ್ಟ ಆಗಿದೆ. ನಾನೀಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸುತ್ತ ಈ ರೀತಿ ದೊಡ್ಡ ದೊಡ್ಡ ಬಂಡೆಗಳಿಂದ ಅಲ್ಲಲ್ಲಿ ಹಲವಾರು ಗುಹೆಗಳ ಥರ ಕ್ರಿಯೇಟ್ ಆಗಿದೆ. ನೋಡಿ, ಒಂದೊಂದು ಬಂಡೆ ಸಹ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಅದ್ರ ಮಧ್ಯದಲ್ಲಿ ಮೇಲ್ಗಡೆಯಿಂದ ಬೀಳುವಂಥ ಸೂರ್ಯನ ಕಿರಣ, ಇದೆಲ್ಲ ನೋಡೋದಕ್ಕೇನೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನು ಬೆಟ್ಟದ ಒಂದು ತುದಿಯಿಂದ ಗೋದಾಮನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಇಷ್ಟು ದೊಡ್ಡ ಬೆಟ್ಟದಲ್ಲಿ ಹಸುಗಳನ್ನ ಸಾಕಿದಾರಂತೆ ಮೇಲ್ಗಡೆ. ಸೊ ಅದನ್ನು ನಾನು ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಬೆಟ್ಟದ ತುದಿಯಲ್ಲಿ ಒಂದು ದಾರಿ ಇದೆ, ಅಲ್ಲಿಂದ ಹೋಗ್ಬೇಕು. ಎಸ್, ಬನ್ನಿ, ಇದೇ ದಾರಿಯಲ್ಲಿ ನಾವು ಮುಂದೆ ಒಂದು ಕಿಲೋಮೀಟರ್, ಒಂದೂವರೆ ಕಿಲೋಮೀಟರ್ ಅಷ್ಟು ಹೋದರೆ ಗೋದಾಮ್ಗೆ ರೀಚ್ ಆಗ್ತೀವಿ.
ಬಂದ ದಾರಿಗೆ ಸುಂಕ ಇಲ್ಲ ಅಂತ ನಾನು ವಾಪಸ್ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಈಗ ಅಲ್ಲಿ ಗೋದಾಮು ಇಲ್ವಂತೆ, ಚಿರತೆಗಳ ಕಾಟದಿಂದ ಗೋದಾಮನ್ನು ತೆಗ್ದಿದ್ದಾರಂತೆ. ಹಾಗೇನೆ ಅಲ್ಲೇ ಸ್ವಲ್ಪ ಮುಂದೆ ಹೋದರೆ ಮಂಟಪಗಳಿದೆಯಂತೆ, ಅಲ್ಲಿ ಸಾಧುಗಳು ಈಗಲೂ ಕೂಡ ಬರ್ತಾ ಇರ್ತಾರಂತೆ. ಈಗ ಯಾವುದೇ ಸಾಧು ಇಲ್ಲ ಅಂತ ಹೇಳಿದ್ರು, ಹಾಗಾಗಿ ಹೋದ್ರೂ ಪ್ರಯೋಜನ ಇಲ್ಲ ಅಂತ ನಾನು ವಾಪಸ್ ಹೋಗ್ತಾ ಇದ್ದೀನಿ. ಆದರೂ ಬೆಟ್ಟದ ತುದಿಯಲ್ಲಿ ಈ ರೀತಿ ದಾರಿಯಲ್ಲೆಲ್ಲ ಓಡಾಡ್ತೀವಿ ಅಂತಂದರೆ ಸಖತ್ ಮಜಾ ಇರುತ್ತೆ. ಇನ್ನು ಯಾರೆಲ್ಲ ಸಿದ್ದರ ಬೆಟ್ಟಕ್ಕೆ ವಿಸಿಟ್ ಮಾಡಿಲ್ಲ, ಒಂದು ಸಲ ಬನ್ನಿ, ಸಖತ್ತಾಗಿದೆ ಪ್ಲೇಸ್. ನಿಮ್ಮ ಫ್ರೆಂಡ್ಸ್ ಜೊತೆ ಬಂದರೆ ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು. ಸೊ ಒನ್ ಡೇ ಟ್ರಿಪ್ಪಿಗಂತೂ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ತೀನಿ ನಾನಿದು. ನೋಡಿ ಹೆಂಗಿದೆ ಪ್ಲೇಸ್ ಅಂತ. ನಾವು ಬೆಟ್ಟದ ತುದಿಯಲ್ಲಿ ಓಡಾಡ್ತಿದ್ದೀವಿ ಅಂತಲೇ ನನಗೆ ಫೀಲ್ ಆಗ್ತಿಲ್ಲ ಇವಾಗ. ನಾವು ಬೆಟ್ಟನ ಹತ್ಕೊಂಡು ಬಂದಿದ್ದು ಇಲ್ಲಿಂದ. ಎಸ್, ಬೆಟ್ಟದ ಮೇಲ್ಗಡೆಯಿಂದ ವ್ಯೂ ಯಾವ ರೀತಿ ಕಾಣಿಸುತ್ತೆ ಅಂತ ಒಂದ್ಸಲ ನೋಡ್ಕೊಂಡು ಬನ್ನಿ. ನೋಡಿ, ಬೆಟ್ಟದ ಮೇಲ್ಗಡೆಯಿಂದ ವ್ಯೂ ಈ ರೀತಿ ಕಾಣಿಸುತ್ತೆ, ಪೂರ್ತಿ ಹಚ್ಚ ಹಸಿರಾಗಿದೆ. ಯಾರೆಲ್ಲ ಸಿದ್ರು ಬೆಟ್ಟನ ನೋಡಿಲ್ಲ, ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಒಂದ್ಸಲ ಬನ್ನಿ, ಸಖತ್ತಾಗಿದೆ ಪ್ಲೇಸ್, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಅನಿಸುತ್ತೆ ನಿಮಗೆ. ಎಸ್, ನನ್ನ ವಿಡಿಯೋನ ಎಂಡ್ ಮಾಡೋ ಅಂಥ ಟೈಮ್ ಇದಾಗಿತ್ತು ಸಿದ್ದರಬೆಟ್ಟ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.